ಸಮಾಜದಲ್ಲಂತೂ ಅವಳಿಗೆ ನೆಲೆ ಇಲ್ಲ. ಅಟ್ಲೀಸ್ಟ್ ನಾನು ನಾಲ್ಕು ಗೋಡೆ ಮಧ್ಯೆ ಆದ್ರೂ ರಕ್ಷಣೆ ಪಡೆದುಕೊಡ್ತೀನಿ.
ಯವ್ವ, ಅಳುದಕ್ಕೆ ಹೋಗ್ಬೇಡ. ನಿನ್ನ ಕಣ್ಣೀರು ನೋಡಿದ್ರೆ ನನ್ನ ಎದೆ ಚುರ್ರು ಅಂತ ಅನ್ಸುತ್ತೆ. ಇನ್ಸ್ಪೆಕ್ಟರ್ ಸಾಹೇಬ್ರ, ಬಿಚ್ಚ್ರಿ ಬೇಡಿನ, ಮುಂದೆ ಯಾಕೆ ಮಾತಾಡಕತ್ತೀರಿ ಮತ್ತೆ?
ಸ್ನೇಹ, ನೋಡು, ನನ್ನನ್ನ ಪೇಚಾಟಿಗೆ ಸಿಲುಕಿಸ್ಬೇಡ. ಸತ್ಯ ಏನು ಅಂತ ಹೇಳಮ್ಮ. ನೀನೇನು ಭಯ ಪಡಬೇಡ, ನಿನ್ ಜೊತೆ ನಾನಿದ್ದೀನಿ.
ಹೇಳ್ತೀನಿ, ಸತ್ಯವನ್ನೇ ಹೇಳ್ತೀನಿ. ಹೇಳ ಸಾಹೇಬ್ರೆ?
ಖಂಡಿತ.
ಸರ್, ನಾನು ಇವ್ರ ಮೇಲೆ ಕೊಟ್ಟಿದ್ದು ಸುಳ್ಳು ಆರೋಪ. ಯಾಕಂದ್ರೆ ನನಗೆ ಮೆಡಿಕಲ್ ಸೀಟ್ ಬೇಕಿತ್ತು, ಹತ್ತು ಲಕ್ಷ ಕಟ್ಟಲೇಬೇಕಿತ್ತು. ಅದಕ್ಕೆ ಇವರ ವಿರೋಧಿಗಳು ಕೊಟ್ಟರು. ಇವರ ಮೇಲೆ ಸುಳ್ಳು ಆರೋಪ ಹಾಳಿ.
ಬಿಚ್ಚ್ರಿ ಬೇಡಿನ.
ಮಿಸ್ಟರ್ ಕರುಣಾ ಕರುಣಾಕರ್ ಅವರೇ, ನೀವು ಹೇಳಿದ ಹಾಗೆ ನಡು ದಾರಿಯಲ್ಲಿ ನಿನ್ನ ತಮ್ಮನನ್ನ ಬಿಡಿಸ್ಕೊಂಡ್ ಬಿಟ್ರಿ. ನಮ್ಮ ನಿಮ್ಮ ಜಿದ್ದಿನ ಯುದ್ಧದಲ್ಲಿ ಎರಡನೆಯ ಬಾರಿಯೂ ನೀವೇ ಗೆದ್ದು ಬಿಟ್ರಿ.
ಹೌದಲೇ?
ಆದರೆ ಇಷ್ಟಕ್ಕೆ ಮುಗೀತು ಅಂತ ಅನ್ಕೋಬೇಡಿ. ನೊಂದವರು ಒಂದಲ್ಲ ಒಂದು ದಿನ ನಿಮಗೆ ಶಿಕ್ಷೆ ಕೊಟ್ಟೆ ಕೊಡ್ತಾರೆ.
ಹ್ಮ್ ಹೌದಾ? ನಮಗ ಬಾಳೊತ್ತು ಪುರ್ಸತಿಲ್ಲ ನಿಲ್ಲಾಕ. ಬಿಚ್ಚ್ರಿ ಬೇಡಿನ.
ಪಾತ್ರಗಳೆಲ್ಲ ತಿರುವುಗಳೆನಿದು ಬಲ್ಲವ ನೀನೇ ಸೂತ್ರಧಾರ.
ಬೇಡಿ ಬಿಚ್ಬೇಡ್ರಿ ಸಾಹೇಬ್ರ. ಇವರು ನನಗ್ ಮಾಡ್ಬಾರ್ದು ಮಾಡ್ಯಾರ.
ಏನು ಏನ್ ಹೇಳ್ತಾ ಇದೀಯಮ್ಮ ನೀನು?
ಹೌದು, ನಿನ್ನೆ ನಮ್ಮ ಮನೆಗ್ ಬಂದು ಚಿಲ್ಕ ಹಾಕಿ ಚಿಲ್ಕ ಹಾಕಿ ನನ್ ಚೀಲನೆ ನುಂಗಿ ನೀರ್ ಕುಡಿದು ಬಿಟ್ರು ಸಾಹೇಬ್ರೆ.
ಯಾರಮ್ಮ ನೀನು? ಶಿವಪೂಜೆಯಲ್ಲಿ ಕರಡಿ ಬಂದಾಗ ಬಂದಿದ್ದಲ್ದೆ ಏನೇನೋ ಮಾತಾಡ್ತಾ ಇದ್ಯಾ?
ಏನೇನೋ ಮಾತಾಡಕ್ಕೆ ನಂಗೆ ನಿನ್ ಮೇಲೆ ಹೊಟ್ಟೆ ಕಿಚ್ಚಿದ್ಯೇನು? ನಾನ್ ಬೇಡ ಬೇಡ ಅಂತ ಎಷ್ಟು ಮಾಡ್ಕೊಂಡ್ರು ನನ್ ಚೀಲ ನುಂಗಿ ನೀರ್ ಕುಡ್ದವ್ ನೀನು. ಸಾಹೇಬ್ರೆ, ನಾನು ಹೈಸ್ಕೂಲ್ ಓದಿದ್ದೀನಿ. ನನಗೇನೇನ್ ಮಾಡಿದ್ರು ಅದನ್ನೆಲ್ಲ ಕಂಪ್ಲೀಟ್ ಅಲ್ಲಿ ಬರ್ಕೊಡ್ತೀನಿ. ಅವನ್ನ ಮೊದ್ಲು ಒಂದು ಜೈಲ್ಗೆ ಹಾಕಿ.
ಹ, ನಾನು ಹರಿಜನದ ಹುಡುಗಿ. ಯಾವ ಕೇಸಿಗೆ ಯಾವ ಸೆಕ್ಷನ್ ಹಚ್ಬೇಕನ್ನೋದು ನನಗೂ ಚಲೋ ಗೊತ್ತೈತಿ.
ಇಲ್ಲಣ್ಣ, ನಿಜವಾಗಿ ನೀವು ಯಾರು ಅಂತ ಗೊತ್ತಿಲ್ಲ ಅಣ್ಣ ನನ್ಗೆ. ಇವತ್ತು ಇವಳು ಮುಖ ನೋಡ್ತಾ ಇರೋದಣ್ಣ. ಅಂತದ್ರಲ್ಲಿ ಹೋಗಿ ಹೋಗಿ ಇವಳು ಅವಳು ನೀನು ರೇಪ್ ಮಾಡಿದೀನಿ ನಿಜ, ಆದ್ರೆ.
ಹಾ, ಈಗ ನೋಡ್ರಿ ಸತ್ಯ ಆಚೆ ಬಿತ್ತು, ಸ್ನೇಹಾಳನ್ ಕೆಡ್ಸಿದ ವಿಷಯ.
ಈಗಲಾದರೂ ಬಾಯಿ ಬಿಟ್ಟಿಯಲ್ಲ. ಹ್ಮ್ ಏ ಕರುಣಾಕರ್, ಗೆಲುವು ಸಿಕ್ತು.